Hello everyone and welcome back to Knotty Threadz. ಇವತ್ತಿನ ವಿಡಿಯೋ ಅಲ್ಲಿ ಇನ್ನೊಂದು ಅಮೇಝಿಂಗ್ ಆಗಿರುವಂತಹ sareekuchuu ಡಿಸೈನ್ನ ಶೇರ್ ಮಾಡ್ತಾ ಇದ್ದೀನಿ. ಇದನ್ನ ಮಾಡೋದಕ್ಕೆ ನಾನು ಈ ರೀತಿ ನೆಟ್ ಫ್ಯಾಬ್ರಿಕ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ನಾನೊಂದು ಅರ್ಧ ಮೀಟರ್ ಅಷ್ಟು ನೆಟ್ ತಗೊಂಡಿದ್ದೀನಿ ಆ್ಯಂಡ್ ಇದಕ್ಕೆ ನೋಡಿ 4 ಫೋಲ್ಡ್ಸ್ ಮಾಡ್ಕೊಂಡಿದ್ದೀನಿ. ಅಂದರೆ ಆಲ್ರೆಡಿ ಥಾನಲ್ಲಿ ಅರ್ಧ ಫೋಲ್ಡ್ ಆಗಿರುತ್ತಲ್ವ, ಅದನ್ನು ತಿರ್ಗಾ ಇನ್ನೂ ಅರ್ಧಕ್ಕೆ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಬಳೆ, ನಾನಿಲ್ಲಿ 2-6 ಸೈಜ್ ಬಳೆನ ಯೂಸ್ ಮಾಡ್ಕೋತಿದ್ದೀನಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ನ ನೀವು ಯೂಸ್ ಮಾಡ್ಕೋಬೋದು. ಬಳೆ ಅಂತಾನೆ ಅಲ್ಲ, ನೀವು ಯಾವುದೇ ಒಂದು ಗುಂಡಕ್ಕಿರೋ ವಸ್ತುನ ನೀವು ಯೂಸ್ ಮಾಡಿಕೊಂಡು ಈ ರೀತಿ ಮತ್ತೆ ಬಟ್ಟೆನ ಇನ್ನೊಂದು 2 ಸತಿ ಸುತ್ತಕೊಂಡಾಗ ನಮಗೆ ಒಂದೇ ಸತಿ ಜಾಸ್ತಿ ಲೇಯರ್ಸ್ ಆಫ್ ನೆಟ್ ಕಟ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಈ ರೀತಿ ಫೋಲ್ಡ್ ಮಾಡಿದಾದ್ಮೇಲೆ ಬ್ಯಾಂಗಲ್ನ ಇಟ್ಬಿಟ್ಟು ಒಂದು ಚಾಕ್ನ ತಗೊಂಡು ನೀಟಾಗಿ ಡ್ರಾ ಮಾಡ್ಕೊಳ್ಳಿ. ಡ್ರಾ ಮಾಡ್ಕೊಂಡಿದ್ದಾದ್ಮೇಲೆ ನೀಟಾಗಿ ಆ ಲೈನ್ಗೆನೆ ಕಟ್ ಮಾಡಬೇಕು. ಸೊ ನಾನಿಲ್ಲಿ ಯೂಸ್ ಮಾಡ್ತಾ ಇರುವಂತಹ ಸಿಸರ್ ಬಂದು ಜೆಮ್ಸಿ ಬ್ರ್ಯಾಂಡ್ ಅವ್ರದ್ದು. ಸೊ ಇದು YDL model. So ತುಂಬಾನೇ ಶಾರ್ಪ್ ಆಗಿದೆ ಆ್ಯಂಡ್ ತುಂಬ ಲೇಯರ್ಸ್ನ ಈಸಿಯಾಗಿ ಕಟ್ ಮಾಡ್ಬೋದು. ಸೊ ಅಂದರೆ ಕೈಗೂ ಜಾಸ್ತಿ ಪ್ರೆಷರ್ ಬೀಳಲ್ಲ. ಸೊ ಈ ಸಿಸರ್ ನಿಮಗೆ ಬೇಕು ಅನ್ನೋದಾದರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ನೀವು ನಾನು ಕೊಟ್ಟಿರೋ ಲಿಂಕ್ನ ಯೂಸ್ ಮಾಡಿ ಸಿಸರ್ನ ಆರ್ಡರ್ ಮಾಡಿದ್ರೆ ನಿಮಗೆ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಸೊ ನೋಡಿಕೊಂಡು ನಿಮಗೆ ಬೇಕಾದರೆ ನೀವು ಆರ್ಡರ್ನ ಪ್ಲೇಸ್ ಮಾಡಿ. ತುಂಬಾ ಒಳ್ಳೆಯ ಸಿಸರ್ ಇದೆ. ನಾನು ಆಲ್ಮೋಸ್ಟ್ ಮೋರ್ ದೆನ್ ಅ ಇಯರಿಂದ ಯೂಸ್ ಮಾಡ್ತಾ ಇದ್ದೀನಿ. ಬೇರೆ ಎಲ್ಲ ಸಿಸರ್ಗಿಂತ ನಂದು ಫಸ್ಟ್ ಚಾಯ್ಸ್ ಬಂದು ಈ ಬ್ರ್ಯಾಂಡ್ ಸಿಸರ್. ಸೊ ಖಂಡಿತ ನೀವು ಒಂದ್ಸತಿ ಆರ್ಡರ್ ಮಾಡಿ ನೋಡಿ. ಇದು ಯಾವುದೇ ರೀತಿ ಪ್ರಮೋಷನಲ್ ವಿಡಿಯೋ ಅಲ್ಲ, ನಾನು ಪರ್ಸ್ನಲ್ ಆಗಿ ಸಜೆಸ್ಟ್ ಮಾಡ್ತಾ ಇರೋವಂಥದ್ದು. ಸೊ ಇವಾಗ ನೋಡಿ, ಇಲ್ಲಿ ನಾನು ಇನ್ನೊಂದು ರೀತಿ ಫೋಲ್ಡ್ ಮಾಡಿದ್ದೀನಿ. ಇನ್ನೂ ಜಾಸ್ತಿ ಲೇಯರ್ಸ್ ಬರುತ್ತೆ ಈ ರೀತಿ ಫೋಲ್ಡ್ ಮಾಡೋದ್ರಿಂದ. ಸೊ ನೀವು ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಫೋಲ್ಡ್ ಮಾಡಿದ್ರೆ ಜಾಸ್ತಿ ಬರುತ್ತೆ ಅಂತ. ಸೊ ಸೇಮ್ ಪ್ರಾಸೆಸ್, ಮತ್ತೆ ಒಂದು ವ್ಯಾಕ್ಸ್ ಚಾಕ್ನ ತಗೊಂಡು ನಾನು ಮಾರ್ಕ್ ಮಾಡ್ತಾ ಇದ್ದೀನಿ. ನಾವು ನಾರ್ಮಲ್ ಪೌಡರ್ ಚಾಕ್ ತಗೊಂಡು ಮಾಡಿದ್ರೆ ನೆಟ್ ಮೇಲೆ ಮಾರ್ಕ್ ನಿಲ್ಲಲ್ಲ. ಸೊ ಹಾಗಾಗಿ ವ್ಯಾಕ್ಸ್ ಚಾಕ್ನ ನಾನು ಯೂಸ್ ಮಾಡ್ತಾ ಇದ್ದೀನಿ. ಈ ವ್ಯಾಕ್ಸ್ ಚಾಕ್ ನಿಮಗೆ ಯಾವುದೇ ಒಂದು ಟೈಲರಿಂಗ್ ಮಟೀರಿಯಲ್ ಸೇಲ್ ಮಾಡೋ ಅಂಗಡಿಯಲ್ಲಿ ಆರಾಮಾಗಿ ಸಿಕ್ಬಿಡತ್ತೆ. ಇದು ವೈಟ್ ಕಲರ್ ಇರುತ್ತೆ ಆ್ಯಂಡ್ ಅಯನ್ ಮಾಡಿದ ತಕ್ಷಣ ಇದ್ರ ಮಾರ್ಕ್ ಕೂಡ ಹೊಟ್ಟೋಗ್ಬಿಡತ್ತೆ. ಜನರಲಿ ನಾವು ಬೇರೆ ಮಾರ್ಕ್ ಚಾಕ್ದು ಯೂಸ್ ಮಾಡಿದಾಗ ಆ ಮಾರ್ಕ್ ಹಾಗೆ ಉಳ್ಕೊಂಡ್ಬಿಡತ್ತೆ ಸಿಲ್ಕ್ ಬಟ್ಟೆಗೆ. ಬಟ್ ಈ ವ್ಯಾಕ್ಸ್ ಚಾಕ್ ಏನಂದ್ರೆ ಅಯನ್ ಮಾಡಿದ ತಕ್ಷಣ ಮಾರ್ಕ್ ಎಲ್ಲ ಡಿಸಪಿಯರ್ ಆಗೋಗುತ್ತೆ. ಅದೇ ಸ್ಪೆಷಾಲಿಟಿ ಈ ಮಾರ್ಕ್ ಚಾಕ್ದು. ಸೊ ನೀವು ಇದನ್ನ ಯೂಸ್ ಮಾಡ್ಬೋದು. ಸೊ ನೋಡಿ, ನಾನಿಲ್ಲಿ ಸೆಕೆಂಡ್ ಸೆಟ್ ತುಂಬಾ ಜಾಸ್ತಿ ಲೇಯರ್ಸ್ನ ಕಟ್ ಮಾಡೋದಕ್ಕೆ ಸಾಧ್ಯ ಆಯಿತು. ನೋಡಿ, ಇಷ್ಟೊಂದು ಎರಡೇ ಎರಡು ಸರ್ತಿಗೆ ಇಷ್ಟು ಲೇಯರ್ಸ್ ಕಟ್ ಮಾಡಿದ್ದಾಗಿದೆ. ಸೊ ಇವಾಗ ನೆಕ್ಸ್ಟ್ ಸ್ಟೆಪ್ ಮಾಡೋದಕ್ಕೆ ಒಂದಷ್ಟು ಬೀಡ್ಸ್ ಬೇಕಾಗತ್ತೆ. ನಾನಿಲ್ಲಿ 1 2 3 ಲೇಯರ್ನ ತಗೊಂಡಿದ್ದೀನಿ. ಏನಕ್ಕೆ 3 ಲೇಯರ್ ತಗೊಂಡಿರೋದು ಅಂದರೆ, ನಾವು ಸಿಂಗಲ್ ಲೇಯರಲ್ಲಿ ಯೂಸ್ ಮಾಡ್ಕೊಂಡು ಮಾಡಿದಾಗ ಆ ಕಲರು ಒಂದು ಸ್ವಲ್ಪ ಲೈಟಾಗಿ ಕಾಣಿಸುತ್ತೆ ನೆಟ್ ಫ್ಯಾಬ್ರಿಕ್ ಇರೋದ್ರಿಂದ. ಸೊ ಹಾಗಾಗಿ 2 to 3 layers of rounds ನಾವು ಯೂಸ್ ಮಾಡಿದಾಗ ಆ ಪರ್ಫೆಕ್ಟ್ ಕಲರ್ ಕಾಣಿಸುತ್ತೆ. ಸೊ ಈ ರೀತಿ ಒಂದು 6 or 7 or 8 mm beads ಕೂಡ ಬೇಕಾಗತ್ತೆ ನಿಮಗೆ. ಈ ಬೀಡ್ದು ತೂತು ಮೇಲೆ ಬರೋ ಥರ ಬೀಡನ್ನ ಒಳಗಡೆ ಇಟ್ಟು ದಾರಾನ ಸುತ್ಕೋಬೇಕು. ನಿಮಗೆ ವಿಡಿಯೋ ಅಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ ನೋಡಿ, ಬೀಡ್ದು ತೂತು ಮೇಲೆ ಇದೆ. ಸೊ ಇನ್ನೊಂದು ಮಾಡೋದು ತೋರಿಸ್ತೀನಿ. ನೀವು ಬೇಕಾದ್ರೆ 4 ಲೇಯರ್ ನೆಟ್ ಕೂಡ ತಗೋಬೋದು. ಇಲ್ಲಿ ನೋಡಿ, ಬೀಡ್ ಇಡೋವಾಗ ಸೆಂಟರಲ್ಲಿ ಆ ತೂತನ್ನ ಈ ರೀತಿ ತೂತು ನಮಗೆ ಈ ಸೈಡ್ ಕಾಣಿಸ್ಬೇಕು ಮೇಲೆಗಡೆ, ಆ ಥರನ ಬೀಡ್ನ ಪ್ಲೇಸ್ ಮಾಡಿಕೊಂಡು ಕಾಟನ್ ದಾರ ತಗೊಂಡು ಒಂದು 2ರಿಂದ 3 ಸತಿ ಈ ರೀತಿ ಸುತ್ಕೊಂಡು ಒಂದ್ 2 ಸತಿ ಗಂಟು ಹಾಕೊಳ್ಳಿ. ನಾರ್ಮಲ್ ನಾವು ಹೂ ಕಟ್ಟೋದಕ್ಕೆ ಹಾಕ್ತೀವಲ್ಲ ಆ ರೀತಿ ಗಂಟು ಹಾಕೊಂಡು ಥ್ರೆಡ್ನ ಟ್ರಿಮ್ ಮಾಡ್ಕೊಳ್ಳಿ. ಸೊ ನಿಮಗೆ ಎಷ್ಟು ಡಿಸ್ಟೆನ್ಸಲ್ಲಿ ಇದನ್ನು ಹ್ಯಾಂಗ್ ಮಾಡಬೇಕೋ ಆರ್ ಸ್ಟಿಚ್ ಮಾಡಬೇಕೋ ಅಷ್ಟು ಪೀಸಸ್ನ ನೀವು ರೆಡಿ ಮಾಡ್ಕೋಬೇಕು. ಸೊ ಇವಾಗ ಇಲ್ಲಿ ನಾನು ಯೆಲ್ಲೋ ಕಲರ್ ವುಡನ್ ಪ್ಯಾರೆಟ್ಸ್ನ ಕೂಡ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಇಲ್ಲಿ ಈ ನೆಟ್ಟಲ್ಲಿ ಮಾಡಿರೋಂತಹ ಪೀಸಸ್ ಕೂಡ ರೆಡಿ ಆಗಿದೆ. ಇದ್ರ ಜೊತೆಗೆ ನಾನಿಲ್ಲಿ 4 ವೆರೈಟಿ ಮಟೀರಿಯಲ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಒಂದು ಬಂದು yellow colour glass bead, glass bead size ಬಂದು 8 mm. ಅದ್ರ ಜೊತೆಗೆ ತೆಳುವಾಗಿರುವಂತಹ ಗೋಲ್ಡ್ ಕ್ಯಾಪ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಒಂದು gold bead, any design bead, and ಒಂದು ಚಿಕ್ಕದಾಗಿರುವಂತಹ ಗೋಲ್ಡ್ ಬೀಡ್. ಸೊ ನಾನಿಲ್ಲಿ ಪ್ರತಿ ಒಂದು ಇದಕ್ಕೆ 2 ಇಂಚ್ ಗ್ಯಾಪ್ ಕೊಡ್ತಾ ಇದ್ದೀನಿ. ಸೊ 2 ಇಂಚಸ್ ಗ್ಯಾಪಲ್ಲಿ ವರ್ಕ್ ಮಾಡೋ ಅಂತಹ ಡಿಸೈನ್ ಇದು. ಸೊ ನೀಡಲಲ್ಲಿ ನಾರ್ಮಲ್ ಆಗಿ 4 ಎಳೆ ಕಾಟನ್ ದಾರ, ಅಂದರೆ 2 ಎಳೆ ನೀಡಲಲ್ಲಿ ಪೋಣಿಸ್ಕೊಂಡು ಅದನ್ನು 4 ಎಳೆ ಮಾಡಿಕೊಂಡು ಗಂಟು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ಒಂದು ಕ್ಯಾಪು, ಒಂದು ಗ್ಲಾಸ್ ಬೀಡ್, ಮತ್ತೆ ಒಂದು ಕ್ಯಾಪು, ಅದಾದಮೇಲೆ ಒಂದು ಗೋಲ್ಡ್ ಬೀಡ್, ಅದಾದಮೇಲೆ ಪ್ಯಾರೆಟ್. ಸೊ ವುಡನ್ ಪ್ಯಾರೆಟ್ನ ನಾನಿಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ. ಸೊ ಪ್ಯಾರೆಟ್ಗೆ ನೋಡಿ ನಾನು ಮೇಲಿಂದ ಕೆಳಗಡೆಗೆ ಸೂಜಿನ ಪೋಣಿಸ್ಕೋತಾ ಇದ್ದೀನಿ. ಪ್ಯಾರೆಟ್ ಆದಮೇಲೆ ಮತ್ತೆ ಒಂದು ಕ್ಯಾಪ್ ಹಾಕ್ತಾ ಇದ್ದೀನಿ. ಕ್ಯಾಪ್ ಹಾಕ್ಬಿಟ್ಟು ಈ ನೆಟ್ಟಲ್ಲಿ ಮಾಡ್ಕೊಂಡಿರುವಂತಹ ಪೋಟ್ಲೀಸ್ ಇದೆಯಲ್ಲ, ಇದು ಕೂಡ ಪೋಟ್ಲಿನೇ ಅಂತ ಕರೆಯೋದು. ಪೋಟ್ಲಿ ಹಾಕ್ಬಿಟ್ಟು ಒಂದು ಸ್ಮಾಲ್ ಗೋಲ್ಡ್ ಬೀಡ್ನ ಹಾಕಿ ವಾಪಸ್ಸು ಗೋಲ್ಡ್ ಬೀಡ್ನ ಬಿಟ್ಬಿಟ್ಟು ಈ ಎಲ್ಲ ಬೀಡ್ಸ್ ಒಳಗಡೆನೂ ವಾಪಸ್ ಹೋಗಬೇಕು. ಸೊ ಮಾಡೋದು ತುಂಬ ಈಸಿ, ಬಟ್ ಏನಂದರೆ ನಮಗೆ ಈ ನೆಟ್ನ ಕಟ್ ಮಾಡಿಕೊಂಡು ಪೋಟ್ಲೀಸ್ನ ಪ್ರಿಪೇರ್ ಮಾಡಿ ಇದೆಲ್ಲದಕ್ಕೂ ಟೈಮ್ ತಗೊಳುತ್ತೆ. ಸೊ ನೋಡಿ, ಈ ರೀತಿ ಸೂಜಿನ ವಾಪಸ್ ಎಲ್ಲ ಬೀಡ್ಸ್ ಒಳಗಡೆನೂ ಪಾಸ್ ಮಾಡ್ಕೋಬೇಕು. ಒಂದೇ ಸತಿ ಎಲ್ಲ ಬೀಡ್ ಒಳಗಡೆ ಪಾಸ್ ಮಾಡೋದಕ್ಕಾಗಿಲ್ಲ ಅಂದರೆ ಸ್ವಲ್ಪ ಬಿಟ್ಬಿಟ್ಟು ಎರಡೆರಡು ಬೀಡ್ಸ್ಗೆನೆ ಪಾಸ್ ಮಾಡ್ಕೊಳ್ಳಿ, ಹಾಗೆ ಕೂಡ ಮಾಡ್ಬೋದು. ಬಿಗಿನರ್ಸ್ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ. ಆ್ಯಂಡ್ ಮೋರ್ ಓವರ್ ಇಲ್ಲಿ ಕ್ಯಾಪ್ ಕೂಡ ಹಾಕಿದ್ದೀನಲ್ವಾ, ಕ್ಯಾಪ್ಗೆ ಸೆಂಟರಲ್ಲಿ ಮಾತ್ರ ತೂತಿಲ್ಲ, ಎಲ್ಲ ಕಡೆ ತೂತಿದೆ. ಸೊ ಸೂಜಿ ಎಲ್ಲಿ ಹೋಗತ್ತೆ ಅಂತ ಗೊತ್ತಾಗೋದು ಕಷ್ಟ. ಇನ್ ಕೇಸ್ ಸೆಂಟರ್ ತೂತ್ ಬಿಟ್ಟು ಸೂಜಿ ಬೇರೆ ಕಡೆ ಎಲ್ಲಾದರೂ ಹೋಗ್ಬಿಟ್ರೆ ಅದು ಕ್ಯಾಪ್ ಸೊಟ್ಟೆ ಕೂತ್ಕೊಳ್ಳುತ್ತೆ. ಸೊ ಅದನ್ನ ಹಾಕುವಾಗ ನೋಡಿಕೊಂಡು ಹಾಕೋಬೇಕಾಗತ್ತೆ ನೀವು.
ಸೊ ನೋಡಿ, ಇದೆಲ್ಲ ಆದಮೇಲೆ ಮತ್ತೆ ನೀಡಲ್ನ ವಾಪಸ್ ರಾಂಗ್ ಸೈಡಿಗೆ ತೊಗೊಂಡು ಗಂಟು ಹಾಕೊಂಬಿಡಿ. ಗಂಟು ಹಾಕೋದಕ್ಕೆ ಒಂದು ಸ್ಮಾಲ್ ಸ್ಟಿಚ್ ಪಲ್ಲು ಹತ್ರ, ಅಂದರೆ ಪೀಕೋ ಮಾಡಿರೋ ಜಾಗದ ಹತ್ರ ಒಂದು ಸ್ಮಾಲ್ ಸ್ಟಿಚ್ ತೊಗೊಂಡು ಸೂಜಿಗೆ ಒಂದು 2 ಸತಿ ದಾರ ಸುತ್ಕೊಂಡ್ರೆ ಗಂಟಾಗ್ಬಿಡತ್ತೆ. ಇದನ್ನು ನಾನು ಇನ್ನೊಂದ್ಸತಿ ರಿಪೀಟ್ ಮಾಡ್ತಾ ಇದ್ದೀನಿ. ಕಾಟನ್ ದಾರ ಆಗಿರೋದ್ರಿಂದ ಗಂಟು ಅಷ್ಟೊಂದು ಈಸಿಯಾಗಿ ಬಿಚ್ಚ ಬರಲ್ಲ, ಬಟ್ ಆದರೂ ಸೇಫರ್ ಸೈಡ್ 2 ಸತಿ ಗಂಟು ಹಾಕಿದ್ರೆ ಒಳ್ಳೇದು. 2ರಿಂದ 3 ಸತಿ ಹಾಕೊಳ್ಳಿ, ಇನ್ನೂ ಒಳ್ಳೇದು. ಸೊ ನಾನಿಲ್ಲಿ ಪೀಕೋ ರೋಲ್ ಆಗಿರುತ್ತಲ್ವ, ಆ ಗ್ಯಾಪಲ್ಲಿ ಹಾಕ್ತಾ ಇರೋದು. ಮ್ಯಾಚಿಂಗ್ ಕಾಟನ್ ದಾರಾನೇ ತಗೋಬೇಕು. ಇನ್ ಕೇಸ್ ನಾವು ಬೇರೆ ಕಲರ್ ತಗೊಂಡ್ರೆ ಅದು ಥ್ರೆಡ್ ಗಂಟು ಹಾಕಿರೋದೆಲ್ಲ ಎದ್ದು ಕಾಣುತ್ತೆ. ಸೊ ಇದು ಒಂಥರ ಲಾಂಗ್ ಟ್ಯಾಸಲ್ಸು, ನಿಮಗೆ ಎಷ್ಟು ಡಿಸ್ಟೆನ್ಸಲ್ಲಿ ಬೇಕೋ ಅಷ್ಟು ಡಿಸ್ಟೆನ್ಸಲ್ಲಿ ಮಾಡ್ಕೋಬೋದು. ನಾನು 2 inches is a standard thing. ನೀವು ಬೇಕು ಅಂದರೆ ಇನ್ನೊಂದು ಸ್ವಲ್ಪ ದೂರ ಮಾಡ್ಕೋಬೋದು, ಬಟ್ ಇನ್ನೂ ಹತ್ತಿರ ಮಾಡಿದ್ರೆ ತುಂಬ ಓವರ್ ಆಗಿಬಿಡುತ್ತೆ. ಯಾಕಂದರೆ ಪ್ಯಾರೆಟ್ ಬೀಡ್ಸ್ ಒಂದು ಸ್ವಲ್ಪ ಅಗಲವಾಗಿದೆಯಲ್ಲ, ಸೊ 2 ಇಂಚ್ ಬಿಟ್ಟರೆ ಆವಾಗ ಅದು ಒಂದಕ್ಕೊಂದು ಟಚ್ ಆಗಲ್ಲ. ಇನ್ ಕೇಸ್ ನಾವು ಇನ್ನೂ ಹತ್ರಕ್ಕೆ ಮಾಡಿದಾಗ ಒಂದಕ್ಕೊಂದು ಪ್ಯಾರೆಟ್ ಟಚ್ ಆಗುತ್ತೆ ಆ್ಯಂಡ್ ತುಂಬ ಕ್ಲಮ್ಸಿಯಾಗಿ ಕಾಣುತ್ತೆ. ಸೊ ಹಾಗಾಗಿ ನಾನು 2 ಇಂಚಸಲ್ಲಿ ಪ್ಲೇಸ್ ಮಾಡಿರೋದು. ಸೊ ಇವಾಗ ನಿಮಗೆ ಕ್ವೆಶ್ಚನ್ ಇರ್ಬೋದು, ಯಾವ ಸೈಜ್ ಯೆಲ್ಲೋ ಕಲರ್ ಬೀಡನ್ನ ನೀವು ಯೂಸ್ ಮಾಡಿದ್ದೀರಾ ಅಂತ. ಇದು ಬಂದು 8 mm size bead. And potli ಒಳಗಡೆಗೆ ಹಾಕೋದಕ್ಕೆ ನೀವು ಯಾವ ರೀತಿ ಬೀಡ್ ಬೇಕಿದ್ರೂ ಯೂಸ್ ಮಾಡ್ಕೋಬೋದು. ಕಲರ್ಡ್ ಬೀಡ್ ಆಗಿದ್ರೂ ಓಕೆ, ಯಾಕಂದರೆ ಅದು ಕಾಣಿಸಲ್ಲ ನಮಗೆ. ಕಲರ್ಡ್ ಬೀಡ್ ಕೂಡ ನೀವು ಯೂಸ್ ಮಾಡ್ಬೋದು. ಏನಕ್ಕಂದರೆ ಇಲ್ಲಿ ನಾವು ವಾಪಸ್ ಹೋಗೋದಕ್ಕಷ್ಟೇ ಅದು, ಅಂದರೆ ಅದೊಂದು ಸಪೋರ್ಟ್ಗೆ ಅಂತ. ನಾನಿಲ್ಲಿ ಗೋಲ್ಡ್ ಬೀಡೇ ಹಾಕಿದ್ದೀನಿ. ನೀವು ಬೇಕು ಅಂದರೆ ಯಾವ ಬೀಡಿದ್ರೂ ಆ ಬೀಡನ್ನ ನೀವು ಯೂಸ್ ಮಾಡ್ಕೋಬೋದು. ಅದು ನೆಟ್ ಒಳಗಡೆ ಹೈಡ್ ಆಗೋಗುತ್ತಲ್ವ, ಅದು ಹೇಗಿದ್ರೂ ಕಾಣಲ್ಲ. ಸೊ ನಿಮ್ಮ ಹತ್ರ ಯಾವ್ದು ಅವೈಲೇಬಲ್ ಇದೆ, ಇವಾಗ ಒಂದೊಂದು ಸ್ವಲ್ಪ ಸ್ಮಾಲ್ ಸೈಜ್ ಬೀಡ್ಸು ನೀವು ಯಾವುದಕ್ಕೂ ಯೂಸ್ ಮಾಡಲ್ಲ ಅಂತ ಅನ್ನೋದಾದರೆ ಅದನ್ನು ನೀವು ಇದಕ್ಕೆ ಯೂಸ್ ಮಾಡ್ಕೋಬೋದು. ನೋಡಿ ಎಷ್ಟು ಈಸಿಯಾಗಿ ಒಂದು ಜಸ್ಟ್ ನೆಟ್ ಫ್ಯಾಬ್ರಿಕ್ ಯೂಸ್ ಮಾಡಿಕೊಂಡು ಈ ರೀತಿ ವುಡನ್ ಪ್ಯಾರೆಟ್ಸ್ನ ಯೂಸ್ ಮಾಡಿಕೊಂಡು ಹಾಕುವಂತಹ ಡಿಸೈನ್. ಸುಮಾರು ಜನ ನಾನು ಮೊನ್ನೆ ಇನ್ಸ್ಟಾಗ್ರಾಮ್ ರೀಲ್ಸ್ನ ನೋಡಿಬಿಟ್ಟು ನನಗೆ DM ಮಾಡಿದ್ರಿ, ವುಡನ್ ಬೀಡ್ಸ್ ರೇಷ್ಮೆ ಸೀರೆಗೆ ಸೂಟ್ ಆಗತ್ತಾ ಮ್ಯಾಮ್ ಅಂತ. ಖಂಡಿತ ಸೂಟ್ ಆಗತ್ತೆ. ವುಡನ್ ಬೀಡ್ಸಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ಸ್ ಕೂಡ ಸಿಗತ್ತೆ. Peacock shape, elephant shape, parrot, and ಇದರಲ್ಲಿ ವೆರೈಟಿ ಕಲರ್ಸ್ ಕೂಡ ಸಿಗತ್ತೆ ನಮಗೆ. Yellow, red, green, violet, pink, orange, ಇಷ್ಟು ಆಲ್ಮೋಸ್ಟ್ ಎಲ್ಲ ಕಾಮನ್ ಕಲರ್ಸು ಈ ನಡುವೆ ವುಡನ್ ಬೀಡ್ಸಲ್ಲಿ ಸಿಗತ್ತೆ. ಸೊ ನೀವು ಇದನ್ನ ಟ್ರೈ ಮಾಡಿ. ಅಂದರೆ ಇದೊಂಥರ ಅಥೆಂಟಿಕ್ ಟಚ್ ಕೊಡತ್ತೆ, because I have used gold caps and all of that. So ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಇನ್ ಕೇಸ್ ನಿಮಗೆ ಈ ಮೆಟೀರಿಯಲ್ ಬೇಕು ಅಂತ ಅನಿಸಿದ್ರೆ ನನಗೆ ಥ್ರೂ ವಾಟ್ಸ್ಯಾಪ್ ನೀವು ರೀಚ್ ಆಗ್ಬೋದು.
ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಾವು ಮೆಟೀರಿಯಲ್ನ ಸೇಲ್ ಮಾಡ್ತಾ ಇದ್ವಿ ಒಂದು ಫ್ಯೂ ಇಯರ್ಸ್ ಹಿಂದೆ, ಬಟ್ ಇವಾಗ ಆ ಬಿಸ್ನೆಸ್ನ ನಾವು ಕ್ಲೋಸ್ ಮಾಡ್ತಾ ಇದ್ದೀವಿ. ಸೊ ನಾವು ಸ್ಟಾಕ್ನ ಕ್ಲಿಯರ್ ಮಾಡ್ತಾ ಇದ್ದೀವಿ. So we are running a clearance sale. ಈ ರೀತಿ ಕ್ಯಾಪ್ಸು, ಗ್ಲಾಸ್ ಬೀಡ್ಸು, ಆಮೇಲೆ ಜುಮ್ಕಾ bases, antique pendants, antique charms, jewellery making material, ಕುಚ್ಚು ಮಟೀರಿಯಲ್ಲು, ಈ ರೀತಿ ಆರಿ ವರ್ಕ್ ಮಟೀರಿಯಲ್ ತುಂಬ ನಮ್ಮ ಹತ್ರ ಸ್ಟಾಕ್ ಇದೆ. ಅದನ್ನು ಕ್ಲಿಯರ್ ಮಾಡೋದಕ್ಕೆ ನಾವು ಟ್ರೈ ಮಾಡ್ತಾ ಇದ್ದೀವಿ. ಸೊ ಬೇಕು ಅಂತ ಅಂದರೆ ನೀವು ನಮಗೆ ವಾಟ್ಸ್ಯಾಪ್ ಥ್ರೂ ರೀಚ್ ಆಗಿ, ನನ್ನ ಹತ್ರ ಇರೋ ಡಿಸೈನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬೇಕಾದರೆ ನೀವು ಆರ್ಡರ್ಸ್ನ ಪ್ಲೇಸ್ ಮಾಡ್ಬೋದು. ಆ್ಯಂಡ್ ಇನ್ ಕೇಸ್ ಪ್ರೊಫೆಷ್ನಲ್ ಆಗಿ ಕ್ಲಾಸ್ ಕಲಿಯೋ ಆಸಕ್ತಿ ಇದ್ದರೆ ನೀವು ಕ್ಲಾಸಸ್ನ ಜಾಯ್ನ್ ಆಗ್ಬೋದು. ಸೊ ಈ ವಿಡಿಯೋ ಅಲ್ಲಿಷ್ಟೇ. ನಾನು ಮತ್ತೆ ಬೇಗ ಸಿಗ್ತೀನಿ. Until then, take care, bye.